ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಕರ್ನಾಟಕದಲ್ಲಿ ರಾಜ್ಯ ಬಿಜೆಪಿ ಘಟಕದಲ್ಲಿ ಆಗ್ತಾ ಇರುವಂತಹ ಒಂದು ಕಚ್ಚಾಟ ಇದೆಯಲ್ಲ, ಅದು ಮುಗಿಲಿಕ್ಕೆ ಸಾಧ್ಯನೇ ಇಲ್ಲ. ಅಂಥದ್ದೊಂದು ಕಚ್ಚಾಟ ಆಗ್ತಿದೆ. ಸಿಂಪಲ್ ಕಚ್ಚಾಟ, ಆದರೆ ಗಂಭೀರವಾಗಿದೆ. ಯಾವ ಕಚ್ಚಾಟ ಅಂದ್ರೆ, ರಾಜ್ಯ ಅಧ್ಯಕ್ಷರಾದಂಥ ವಿಜೇಂದ್ರ ಅವರನ್ನ ಕೆಳಗಿಳಿಸಬೇಕು ಎನ್ನುವ ಒಂದು ದೊಡ್ಡ ದುಂಬಾಲಿಗೆ ಈ ರೆಬಲ್ ಬಣ ಗಂಟು ಬಿದ್ದುಬಿಟ್ಟಿದೆ. ಈ ಗಂಟು ಬಿದ್ದ ಕಾರಣವಾಗಿ ರಾಜ್ಯದ ಬಿಜೆಪಿ ಘಟಕದಲ್ಲಿ ಅಲ್ಲೋಲ ಕಲ್ಲೋಲವಾಗ್ತಾ ಇದೆ. ಯಾಕಂದ್ರೆ ಅದು ಎರಡು ಬಣ ಆಗ್ತಿಲ್ಲ, ನಾಲ್ಕಾರು ಬಣ ಆಗ್ತಿದೆ. ಒಂದು ವಿಜೇಂದ್ರ ಬಣ, ಮತ್ತೊಂದು ಯತ್ನಾಳ್ ಬಣ, ಮತ್ತೊಂದು ತಟಸ್ಥ ಬಣ. ಈ ತಟಸ್ಥ ಬಣದವರು ಎರಡು ಬಣವನ್ನು ಆಟ ಆಡಿಸ್ತಾ ಇದ್ದಾರೆ. ಎರಡು ಬಣದವರನ್ನ ಚೂ ಬಿಟ್ಟ ಚೂ ಬಿಡ್ತಾ ಇದ್ದಾರೆ. ನೀವು ಹೀಗೆ ಮಾಡಿ, ಇವ್ರು ಹೀಗೆ ಮಾಡ್ಲಿ, ನೀವು ಹಾಗೆ ಮಾಡಿದಾಗ ಇವ್ರು ಹೀಗೆ ಮಾಡ್ಲಿ ಅಂತ ಎನ್ನುವ ಒಂದು ಈ ಚೂ ಬಿಡುವ ಕಾರ್ಯಕ್ರಮ ಇದೆಯಲ್ಲ, ಆ ಚೂ ಬಿಡುವ ಕಾರ್ಯಕ್ರಮದಿಂದ ಬಿಜೆಪಿ ಹೈಕಮಾಂಡ್ಗೆ ದೊಡ್ಡ ತಲೆನೋವಾಗ್ಬಿಟ್ಟಿದೆ. ಇದೇ ಮಾರ್ಚ್ ಏಳರಂದು ಅಮಿತ್ ಶಾ ಅವರು ಅಮಿತ್ ಶಾ ಅವರು ಪೇಜಾವರ ಮಠದ ವ್ಯಾಪ್ತಿಗೆ ಬರುವಂತ ಒಂದು ಹಾಸ್ಪಿಟಲ್ ಉದ್ಘಾಟನೆಗೆ ಬಂದಾಗಲೂ ಕೂಡ ಅಲ್ಲಿ ಇಬ್ಬರು ನಾಯಕರು ನೆರೆದಿದ್ರು. ಒಂದು ವಿಜೇಂದ್ರ ಮತ್ತು ರೆಬಲ್ ಪಕ್ಷದ ರೆಬಲ್ ಬಣದಲ್ಲಿ ಗುರುತಿಸಿಕೊಂಡಂತ ಅರವಿಂದ್ ಲಿಂಬಾವಳಿ ಕೂಡ ಇದ್ರು. ಅರವಿಂದ್ ಲಿಂಬಾವಳಿ ಅವರು ಒಂದು ಚೀಟಿ ಕೊಡ್ತಾರೆ, ಯಡಿಯೂರಪ್ಪನವರು ಕೂಡ ಒಂದು ಚೀಟಿ ಕೊಡ್ತಾರೆ. ಎರಡು ಚೀಟಿಗಳನ್ನ ಅಮಿತ್ ಶಾ ಅವರು ತಮ್ಮ ಭದ್ರತಾ ಸಿಬ್ಬಂದಿಗೆ ಕೊಟ್ಟು, ನಿಮ್ಗೆ ಹೈಕಮಾಂಡ್ ಹೇಳುತ್ತೆ ಅವಾಗ ಬನ್ನಿ, ನಿಮ್ಮ ಮಂಗಳವಾರ ಬನ್ನಿ ಅನ್ನುವ ಒಂದು ಮಾತಿನೊಂದಿಗೆ ಆ ಸಮಾರೋಪ ಸಮಾರಂಭದಲ್ಲಿ, ಅಂದ್ರೆ ಆಸ್ಪತ್ರೆಯ ಉದ್ಘಾಟನಾ ಸಮಾರಂಭದಿಂದ ಅವ್ರು ಡೆಲ್ಲಿಗೆ ಹೋಗ್ಬಿಡ್ತಾರೆ. ಪಾಪ ಇವರು ಕಾದಿದ್ದೇ ಕಾದಿದ್ದು ಮಂಗಳವಾರ ಮಂಗಳವಾರ ಕಾಲ್ ಬರುತ್ತೆ, ಮಂಗಳವಾರ ಕಾಲ್ ಬರುತ್ತಂತ. ಆದರೆ ಮಂಗಳವಾರ ಕಾಲ್ ಬರಲೇ ಇಲ್ಲ. ನೋಡಿ, ಈ ಅಮಿತ್ ಶಾ ಅವರ ಒಂದು ಚಾಣಕ್ಯ ಬುದ್ಧಿ ಅಥವಾ ಮೋದಿ ಅವರ ಒಂದು ಚಾಣಕ್ಯ ಬುದ್ಧಿ ಅಂದ್ರೆ, ಅವರನ್ನ ಯಾಕೆ ಚಾಣಕ್ಯ ಅಂತ ಕರೀತಾರೆ ಅಂದ್ರೆ, ರೆಬಲ್ಗಳು ಯಾರೇ ಇರಲಿ, ಪಕ್ಷ ವಿರೋಧಿ ಚಟುವಟಿಕೆಯನ್ನ ಯಾರೇ ಮಾಡಲಿ, ಅವರನ್ನ ಉಚ್ಚಾಟನೆ ಮಾಡೋದೇ ಇಲ್ಲ. ನೀವು ಬನ್ನಿ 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 ಅಂತ ಹೇಳ್ತಾನೆ ಅವರ ಈ ಉತ್ಸಾಹ, ಆಕ್ರೋಶ ಎಲ್ಲವನ್ನು ತಣ್ಣು ಮಾಡಿಬಿಡುತ್ತೆ. ನೋಡಿ, ಕರ್ನಾಟಕದ ಬಿಜೆಪಿ ಅನೇಕ ಮುಖಂಡರನ್ನ ಹೊಸಕಿ ಹಾಕಿದ್ದು ಇದೇ ಇದೇ ತಂತ್ರದಿಂದ. ನಿಮ್ಗೆ ಅನಂತಕುಮಾರ್ ಹೆಗಡೆ ಅಂತ ಒಂದು ಅಪ್ಪಟ ಹಿಂದೂವಾದಿ ಎಲ್ಲರೂ ಸಿಗ್ತಾರ, ಅವ್ರಿಗೂ ಕೂಡ ಕೊನೆಗೆ ಟಿಕೆಟ್ ಕೊಡ್ಲಿಲ್ಲ. ಪಕ್ಷವನ್ನ ಕಟ್ಟಿ ಬೆಳೆಸಿದಂತ ಈಶ್ವರಪ್ಪನವರಂತ ಪಕ್ಷದ ಕಟ್ಟಾಳು ಸಿಗ್ತಾರ, ಅವರನ್ನು ಕೂಡ ಮೂಲೆಗುಂಪು ಮಾಡಿಬಿಡ್ತು, ಅವರಿಗೆ ಟಿಕೆಟ್ ಕೊಡ್ಲೇ ಇಲ್ಲ. ಆನಂತರ ಡೆಲ್ಲಿಗೆ ಬಾ ಅಂದ್ರು. ಡೆಲ್ಲಿಗೆ ಹೋದ್ರೆ ಒಂದು ಕಾಸಿನ ಮರ್ಯಾದೆ ಸುತ್ತ ಕೊಟ್ಟಿಲ್ಲ. ಅದಾದ ನಂತರ ಜಗದೀಶ್ ಶೆಟ್ಟರಿಗೂ ಕೂಡ ನೀವು ಎಂ ಎಲ್ ಎ ಸ್ಥಾನಕ್ಕೆ ರಿಸೈನ್ ಅಂದ್ರೆ ಎಂ ಎಲ್ ಎ ಕಂಟೆಸ್ಟ್ ಮಾಡಲ್ಲ ಅಂತ ಬರೆದು ಕೊಡಿ ಅಂತ ಹೇಳಿದ್ರು. ಅದರಿಂದ ಆಕ್ರೋಶಿತವಾ ಆಕ್ರೋಶಿತವಾದಂತ ಜಗದೀಶ್ ಶೆಟ್ಟರ್ ಅವರು ಸೀದಾ ಕಾಂಗ್ರೆಸ್ ಕಡೆ ನೆರೆದು ಬಿಟ್ರು. ಸೌದಿ ಟಿಕೆಟ್ ಕೊಡಲ್ಲ ಕೊಡಲ್ಲ ಅನ್ನುವ ಗಾಢವಾದ ನಂಬಿಕೆ ಇತ್ತು, ಟಿಕೆಟ್ ಕೊಡ್ಲಿಲ್ಲ ಅವರಿಗೆ. ಆದ್ರೂ ಕೂಡ ಅವರು ಕಾಂಗ್ರೆಸ್ಸಿಗೆ ಹೋಗಿ ಗೆದ್ದುಬಿಟ್ರು. ನೋಡಿ, ಇವೆಲ್ಲ ಏನಾಗತ್ತಂದ್ರೆ, ಅನೇಕ ನಾಯಕರನ್ನ ಅನೇಕ ನಾಯಕರ ಬದಲಾವಣೆ ಮಾಡ್ಬೇಕಂತ ಅಂದಾಗ ಅನ್ಸಿದಾಗ ಹೈಕಮಾಂಡ್ಗೆ ಅವರು ಪರೋಕ್ಷವಾಗಿ ಪರೋಕ್ಷವಾಗಿ ಡೆಲ್ಲಿಗೆ ಬನ್ನಿ ಎನ್ನುವ ಒಂದು ಮಾತನ್ನು ಹೇಳ್ತಾರೆ. ನೋಡಿ, ಇದೇ ಇದೇ ತಿಂಗಳ ಏಳನೇ ತಾರೀಕು ಅಮಿತ್ ಶಾ ಅವರು ಬರ್ತಾರೆ. ಮಂಗಳವಾರ ಹನ್ನೊಂದನೇ ತಾರೀಕು ನೀವು ಡೆಲ್ಲಿ ಬಾ ಅಂತ ಹೇಳ್ತಾರೆ. ಡೆಲ್ಲಿಯಿಂದ ಕಾಲ್ ಬರುತ್ತೆ ಕಾಲ್ ಬರುತ್ತೆ ಕಾಲ್ ಬರುತ್ತೆ ಅಂತ ಕಾದು ಕುಳಿತ ಯತ್ನಾಳ್ ಬಣಕ್ಕೆ ಮತ್ತೆ ನಿರಾಸೆ ಆಗತ್ತೆ. ಇವೆಲ್ಲದರಿಂದ ಬೇಸತ್ತಂತ ಈ ಎಲ್ಲದರಿಂದ ಬೇಸತ್ತಂತ ಯತ್ನಾಳ್ ಬಣ ಒಂದು ಕಠಿಣವಾದ ನಿರ್ಧಾರಕ್ಕೆ ಬಂದ್ಬಿಟ್ಟಿದೆ. ನಮ್ಮ ಪಕ್ಷದಲ್ಲಿ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ, ನಮ್ಮ ಪಕ್ಷದಲ್ಲಿ ನಮಗೆ ವೇಟ್ ಮಾಡಿಸಿ ವೇಟ್ ಮಾಡಿಸಿ ನಮ್ಮ ಆಕ್ರೋಶವನ್ನ, ನಮ್ಮ ಒಂದು ಈ ಹೋರಾಟದ ಹಾದಿಯನ್ನ ತುಳಿತಾರೆ ಎನ್ನುವ ಎನ್ನುವ ನಿರ್ಧಾರಕ್ಕೆ ಮತ್ತೊಂದು ಮೀಟಿಂಗ್ ಕೂಡ ನಡೀತಾ ಇದೆ ಎನ್ನುವ ಎನ್ನುವ ಸುದ್ದಿ ಇದೀಗ ಬರ್ತಾ ಇದೆ. ಅದು ಯಾವ ಸುದ್ದಿ ಅಂದ್ರೆ, ನಮ್ಮಲ್ಲಿರುವ ಅನೇಕ ನಾಯಕರು, ಯತ್ನಾಳ್ ಆಗಿರ್ಬೋದು, ಲಿಂಬಾವಳಿ ಆಗಿರ್ಬೋದು, ಕುಮಾರ್ ಬಂಗಾರಪ್ಪ ಆಗಿರ್ಬೋದು, ಸಿದ್ದೇಶ್ವರ ಆಗಿರ್ಬೋದು, ಪ್ರತಾಪ್ ಸಿಂಹ ಆಗಿರ್ಬೋದು, ಕುಮಾರ್ ಬಂಗಾರಪ್ಪ ಆಗಿರ್ಬೋದು, ಹೀಗೆ ಅನೇಕ ನಾಯಕರು, ಇನ್ಕ್ಲೂಡಿಂಗ್ ಬಿ ಪಿ ಹರೀಶ್ ಆಗಿರ್ಬೋದು, ಹೀಗೆ ಅನೇಕ ನಾಯಕರು ಪಕ್ಷದಿಂದ ಹೊರಗೆ ಬಂದು ಒಂದು ಪಕ್ಷವನ್ನು ಕಟ್ಟಬೇಕು, ಕರ್ನಾಟಕದ ಯಾವುದೋ ಒಂದು ಹೆಸರನ್ನು ಇಟ್ಕೊಂಡು ಒಂದು ಪಕ್ಷವನ್ನು ಕಟ್ಟಬೇಕು, ಆ ಮುಖಾಂತರ ಬಿಜೆಪಿಗೆ ಸಡ್ಡು ಹೊಡಿಬೇಕು, ಬಿಜೆಪಿಯ ಓಟನ್ನು ಹೊಡಿಬೇಕು. ಯಾಕಂದ್ರೆ ಯತ್ನಾಳ್ ಆಗಿರ್ಬೋದು, ಪ್ರತಾಪ್ ಸಿಂಹ ಆಗಿರ್ಬೋದು, ಹೀಗೆ ಈ ಎಲ್ಲರೂ ಕೂಡ ಹಿಂದುತ್ವದ ಕಟ್ ಕರ್ಮಠ ಕಟ್ಟಾಳುಗಳು ಅಥವಾ ಹಿಂದುತ್ವದ ಒಂದು ಕಾರ್ಯಕರ್ತರು ಅಂತ ಹೇಳ್ಬೋದು. ಹೀಗಾಗಿ ಅದೇ ಅಜೆಂಡಾವನ್ನು ಹೊಂದಿರುವಂತ ಬಿಜೆಪಿಗೆ ನಾವು ಹೊರಗೆ ಬಂದ್ರೆ ಅದು ಬಿಜೆಪಿಯ ವೋಟ್ ಬ್ಯಾಂಕ್ ಕೂಡ ಒಡೆಯುತ್ತೆ. ನಿಮ್ಗೆ ಎರಡರಿಂದ ಮೂರು ಪರ್ಸೆಂಟ್ ವೋಟ್ ಬ್ಯಾಂಕ್ ಹೊಡೆದ್ರು ಕೂಡ ಅದು ಒಂದು ಪಕ್ಷಕ್ಕೆ ದೊಡ್ಡ ಮುಜುಗರವಾಗುತ್ತೆ ಮತ್ತು ದೊಡ್ಡ ಹಿನ್ನಡೆ ಆಗುತ್ತೆ. ಆಡಳಿತ ಮತ್ತು ವಿರೋಧ ಪಕ್ಷಗಳೆಲ್ಲ ಈ ವೋಟ್ ಬ್ಯಾಂಕ್ ಅಥವಾ ವೋಟ್ ಪರ್ಸೆಂಟೇಜ್ ಡಿಫರೆನ್ಸ್ ನೋಡಿದ್ರೆ ಕೇವಲ ಎರಡರಿಂದ ಮೂರು ಪರ್ಸೆಂಟ್ ಅಷ್ಟೇ ಡಿಫರೆನ್ಸ್ ಇರುತ್ತೆ. ಆದರೆ ವೋಟ್ ಅಥವಾ ಈ ಆ ಗೆಲುವಿನ ಲೆಕ್ಕಾಚಾರ ನೋಡಿದಾಗ ಹತ್ತರಿಂದ ಇಪ್ಪತ್ತೈದು ಮೂವತ್ತು ಸೀಟ್ಗಳ ಡಿಫರೆನ್ಸ್ ಆಗ್ಬಿಡುತ್ತೆ. ಹಾಗಾಗಿ ಯತ್ನಾಳ್ ಬಣ ಕೂಡ ನಮಗೆ ಒಳ್ಳೇದಾಗದಿದ್ರೂ ಪರವಾಗಿಲ್ಲ, ಬಿಜೆಪಿ ಕೆಟ್ಟದಾಗಬೇಕು, ನಮ್ಮನ್ನ ಕಡೆಗಣಿಸಿದಂತ ಬಿಜೆಪಿ ಕೆಟ್ಟದಾಗಬೇಕು ಅನ್ನೋ ದೃಷ್ಟಿಯಿಂದ ಮತ್ತೂ ಒಮ್ಮೆ ಕಾದು ಒಂದು ವೇಳೆ ಇದೇ ತಿಂಗಳು ನಮಗೆ ಹೈಕಮಾಂಡ್ನಿಂದ ಕಾಲ್ ಬರದೆ ನಮ್ಮನ್ನ ಮಾತಾಡಿಸದೇ ಇದ್ರೆ ಇದೇ ಮಾರ್ಚ್ ತಿಂಗಳಲ್ಲಿ ತಾವು ಪಕ್ಷದಿಂದ ಹೊರಗೆ ಬರಬೇಕು ಎನ್ನುವ ದೊಡ್ಡದಾದ ಒಂದು ದೊಡ್ಡದಾದ ಒಂದು ಅಥವಾ ಕಠಿಣವಾದ ನಿರ್ಧಾರವನ್ನು ತೆಗೆದುಕೊಂಡಂತಿದೆ ಅನ್ನುವ ಮಾಹಿತಿ ಕೂಡ ಈಗ ಬರ್ತಾ ಇದೆ. ಹಾಗಾಗಿ ಈಗ ನಡೀತಾ ಇದ್ದಂಥ ವಿಧಾನಸಭೆ ಅಧಿವೇಶನ ಸರಿಯಾಗಿ ಮುಗಿಲಿ, ಯಾಕಂದ್ರೆ ಅದು ನಾಡಿನ ಹಿತಕ್ಕಾಗಿ ನಡೀತಾ ಇದ್ದಂಥ ಒಂದು ಅಧಿವೇಶನ. ಆ ಫೈನಾನ್ಸ್ ಬಿಲ್ ಕೂಡ ಮಂಡನೆ ಆಗಬೇಕು, ಏನಾದರೂ ತಪ್ಪಿದ್ರೆ ಅದನ್ನ ಸರಿಪಡಿಸುವ ನಿಟ್ಟಿನಲ್ಲಿ ಸರ್ಕಾರವನ್ನ ಎಚ್ಚರಿಸಬೇಕು, ಅಲ್ಲಿ ಯಾವುದೇ ಪಕ್ಷದ ಗೊಂದಲ ತರಬಾರದು ಅನ್ನೋ ದೃಷ್ಟಿಯಲ್ಲಿ ಇದೀಗ ಅರವತ್ತೊಂಬತ್ತು ಅಥವಾ ಅರವತ್ತೆಂಟು ಎಂ ಎಲ್ ಎಗಳನ್ನು ಹೊಂದಿರುವಂತಹ ಬಿಜೆಪಿ ನಾಟಕೀಯವಾಗಿ ಆ ವಿಧಾನಸಭೆಯಲ್ಲಿ ಹೋರಾಟವನ್ನು ಮಾಡ್ತಾ ಇದೆ. ಅಲ್ಲಿ ಯತ್ನಾಳ್ ಕೂಡ ಇದ್ದಾರೆ, ಬಿ ಪಿ ಹರೀಶ್ ಕೂಡ ಇದ್ದಾರೆ, ಈ ಕಡೆ ಅಶೋಕ್ ಇದ್ದಾರೆ, ಅನೇಕ ಮುಖಂಡರು ಕೂಡ ಇದ್ದಾರೆ, ವಿಜೇಂದ್ರ ಕೂಡ ಇದ್ದಾರೆ. ಹಾಗಾಗಿ ಇವೆಲ್ಲವನ್ನ ನೋಡ್ತಾ ಇದ್ರೆ ಮೇಲ್ನೋಟಕ್ಕೆ ಬಿಜೆಪಿಯಲ್ಲಿ ಸರಿ ಇದೆ ಅನ್ಸಿದ್ರು ಕೂಡ ಬಿಜೆಪಿಯಲ್ಲಿ ಯಾವುದೂ ಸರಿ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಬಿಜೆಪಿ ಹೈಕಮಾಂಡ್ ಕೂಡ ಅದನ್ನೇ ವೇಟ್ ಮಾಡ್ತಾ ಇದೆ. ನಾವು ಉಚ್ಚಾಟನೆ ಮಾಡೋಕ್ಕಿಂತ ಮೊದಲು ಅವರೇ ಹೋದ್ರೆ ಪಕ್ಷಕ್ಕೂ ಕೂಡ ಒಳ್ಳೆಯದು. ಈಗಾಗಲೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸರಿಸುಮಾರು ಎಂಬತ್ತು ಜನರಿಗೆ ಟಿಕೆಟ್ ಕೊಡದೇ ಇದ್ದಾಗಲೂ ಕೂಡ ಅಂಥದ್ದೊಂದು ದೊಡ್ಡ ಆಕ್ರೋಶ ಅಥವಾ ಬುಗುಲೆದ್ದಿತ್ತು. ಆದ್ರೆ ಅದು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ಪಕ್ಷ ಸೋತ್ರೂ ಪರವಾಗಿಲ್ಲ, ಆದ್ರೆ ನಮ್ಮ ಪಕ್ಷ ಕ್ಲೀನ್ ಆಗ್ಬೇಕು, ನಮ್ಮ ಪಕ್ಷದಲ್ಲಿ ಹೊಸ ಹೊಸ ಕ್ಯಾಂಡಿಡೇಟ್ಗಳಿಗೆ, ಕಾರ್ಯಕರ್ತರಿಗೆ, ಪಕ್ಷಕ್ಕಾಗಿ ದುಡಿದವರಿಗೆ ನಾವು ಟಿಕೆಟ್ ಅನ್ನು ಕೊಡಬೇಕು, ಅವರಿಗೆ ಕೂಡ ಮನ್ನಣೆಯನ್ನು ಕೊಡಬೇಕು. ಕೊಟ್ಟವರಿಗೆ ಟಿಕೆಟ್ ಕೊಟ್ಟು ಹತ್ತು ವರ್ಷ ಹನ್ನೆರಡು ವರ್ಷ ಹೀಗೆ ಕೊಟ್ಟವರಿಗೆ ಟಿಕೆಟ್ ಕೊಟ್ಟು ಕೊಟ್ಟು ಅವರೇ ಎಂ ಎಲ್ ಎ ಆಗಿ ಯಾವುದೇ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡದಿದ್ರೆ ಅದು ಪಕ್ಷಕ್ಕೆ ಹಿನ್ನಡೆಯಾಗುತ್ತೆ. ನಮ್ಮ ಪಕ್ಷ ನಮ್ಮ ಪಕ್ಷ ಅಭಿವೃದ್ಧಿಯ ಪರವಾಗಿರ್ಬೇಕು. ಹಾಗಾಗಿ ಯಾರಿಗೋ ಒಬ್ಬರಿಗೆ ಟಿಕೆಟ್ ಕೊಟ್ರೆ ಅಥವಾ ಅವರನ್ನೇ ಮತ್ತೆ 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 ಟಿಕೆಟ್ ಕೊಟ್ರೆ ಪಕ್ಷದ ಗ್ರೌಂಡ್ ಲೆವೆಲ್ ಕಾರ್ಯಕರ್ತರಿಗೆ ಮೋಸವಾಗುತ್ತೆ ಅನ್ನೋ ದೃಷ್ಟಿಯಲ್ಲಿ ಅನೇಕ ಟಿಕೆಟ್ಗಳನ್ನ ಹೊಸಬರಿಗೆ ಕೊಟ್ಟು ಗೆಲ್ಸ್ಕೊಂಡು ಬಂದಂತ ಹೈಕಮಾಂಡ್ಗೆ ಅಥವಾ ಹೈ ಗೆಲ್ಸ್ಕೊಂಡು ಬಂದಂತ ಹೈಕಮಾಂಡ್ ಇದೆಯಲ್ಲ, ಅದು ಬಿಜೆಪಿ ಸಲ್ಲತ್ತೆ. ಈ ನಿಟ್ಟಿನಲ್ಲಿ ನೋಡ್ತಾ ಇದ್ರೆ ಅಮಿತ್ ಶಾ ಅವರು ಒಂದು ಖಡಕ್ ಎಚ್ಚರಿಕೆಯನ್ನ ರಾಜ್ಯ ಹೈಕಮಾಂಡ್ಗೆ ಮತ್ತು ರಾಜ್ಯ ಘಟಕದ ಮುಖ್ಯಸ್ಥರಿಗೆ ಮತ್ತು ಆರ್ ಎಸ್ ಜೊತೆ ಮಾತುಕತೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಂತಿದೆ. ಹೋಗುವವರೆಲ್ಲ ಹೋಗ್ಬಿಡ್ಲಿ, ಇನ್ನೂ ಮೂರು ವರ್ಷ ಇದೆ, ಕೊನೆಯ ವರ್ಷದಲ್ಲಿ ನಾವು ಪಕ್ಷವನ್ನು ಕಟ್ಟೋಣ, ಅಲ್ಲಿ ತನಕ ಸ್ವಚ್ಛವಾದ ಪಕ್ಷದಲ್ಲಿ ಸ್ವಚ್ಛ ಕಾರ್ಯಕರ್ತರು, ಸ್ವಚ್ಛ ಮನಸ್ಸಿನ ಪಕ್ಷದ ಕಟ್ಟಾಳುಗಳು ಯಾರಿರ್ತಾರಲ್ಲ ಅವರನ್ನ ಬೆಳೆಸೋಣ, ಅವರನ್ನ ಗುರುತಿಸೋಣ. ಹೀಗಾದ್ರೂ ಈಗ ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಬರ್ತಾ ಇದೆ, ಅಲ್ಲಿಯ ತನಕ ನಾವು ಯಾವುದೇ ಕಾರ್ಯಕರ್ತರನ್ನ, ಯಾವುದೇ ಪಕ್ಷದ ರೆಬಲ್ಗಳನ್ನ ಉಚ್ಚಾಟನೆ ಮಾಡೋದು ಬೇಡ. ಅವರಾಗಿ ಹೋದ್ರೆ ನಮಗೆ ಒಳ್ಳೇದಾಗತ್ತೆ, ಯಾಕಂದ್ರೆ ಅದರಿಂದ ಬಿಜೆಪಿಗೆ ಕರ್ಟಸಿ ಬರುತ್ತೆ ಮತ್ತು ಬಿಜೆಪಿ ಪಕ್ಷ ಕೂಡ ಕ್ಲೀನ್ ಆಗುತ್ತೆ ಎನ್ನುವ ನೇರವಾದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇನ್ನು ರೆಬಲ್ ಪಕ್ಷದವರಿಗೆ, ರೆಬಲ್ ಬಣದವರಿಗೆ ಪಕ್ಷದಲ್ಲಿ ಉಳಿದ್ರೂ ಮರ್ಯಾದೆ ಇಲ್ಲ. ಹಾಗಾಗಿ ಅವರು ಬೇರೆ ದಾರಿಯನ್ನ ನೋಡ್ಕೊಳ್ಳೇಬೇಕಾದಂತ ಒಂದು ಕಠಿಣ ಪರಿಸ್ಥಿತಿ ಇದೀಗ ರೆಬಲ್ಗಳಿಗೆ ಎದುರಾಗಿದೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಒಳಗಡೆನೆ ಈ ರೆಬಲ್ ಬಣದವರು ಪಕ್ಷದಿಂದ ಹೊರಗೆ ಹೋಗ್ತಾರ ಅಥವಾ ಬೇರೆ ಪಕ್ಷವನ್ನು ಕಟ್ಟಿ ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ಗಳಿಗೂ ಕೂಡ ತಮ್ಮ ಅಭ್ಯರ್ಥಿಗಳನ್ನು ನಿಲ್ಲಿಸ್ತಾರ ಅಥವಾ ಪಕ್ಷದಲ್ಲೇ ಇದ್ಕೊಂಡು ಸುಮ್ಮನೆ ಇರ್ತಾರ ಎನ್ನುವುದನ್ನ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ centre point Kannada YouTube channel.